ಮಹಾಕಲಿ ಮಗದೇಂದ್ರ ಹಾಗಿದ್ದರೆ ಅವನ ಬಲ ನಮಗೆ ಬೇಕು.
ಆ ಖಂಡಿತವಾಗಿ
ಆಯಾಸುವ ಅಂತ ಆದ್ರೆ ಸಾಮಾನ್ಯದ್ದಲ್ಲ.
ಅಣ್ಣ, ಗುರುವನ್ನ ಸೇರಿದ ನಾವು ಹರನ ಒಲುಮೆಯಂತೆ ನಮ್ಮದಾಗಿರುವಂತಹ ಸೌಭದೇಶದಲ್ಲಿ ನಮ್ಮ ಹಿರಿಮೆಯನ್ನು ಮೆರೆಸಬೇಕು ಎನ್ನುವ ಉದ್ದೇಶದಿಂದ ರಾಜಸೂಯಕ್ಕೆ ಬೇಕು ಬೇಕಾದ ಸಿದ್ಧತೆಯನ್ನು ಮಾಡಿಕೊಳ್ಳುವುದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾಗಿದೆ.
ಹಾ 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 ಹೌದು.
ಕೆಲವರು ದೂರದಿಂದ ಆಗಮಿಸಿದವರಿದ್ದಾರೆ.
ಹಾ ಹಾ ಹಾ
ಅಂತವರೆಲ್ಲ ಸಮಯವನ್ನು ಲಕ್ಷಿಸದೆ ಸಿದ್ಧತೆಯಲ್ಲಿ ತೊಡಗಿದ್ದಾರೆ.
ಹಾ
ಇನ್ನು ಕೆಲವರು ಸ್ಥಳೀಯರಾದವರು, ಅವರು ಕೆಲಸದ ಬಗ್ಗೆ
ಹಾ. ಮತ್ತೆ ಅವರಿಗೆ ಸಮಯ ಹೋದದ್ದು ಗೊತ್ತಾಗದೆ ನಮ್ಮ ಸಮಯ ಆಯ್ತು ಅಂತ ಅವ್ರು ತಿಳಿಯುವುದಿಲ್ಲ.
ಅಲ್ಲವೇ?
ಅದು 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 ಹಾ
ಏನೇ ಆದರೂ ಅವರವರ ಕೆಲಸವನ್ನು ವ್ಯವಸ್ಥೆಯಿಂದ ಮಾಡುತ್ತಾ ಇದ್ದಾರೆ.
ಹಾ ಹಾ
ಹಾಗೆಯೇ ಅವರೆಲ್ಲರ ಕೆಲಸದ ತನ್ಮಧ್ಯದಲ್ಲಿ ನಮ್ಮ ಯೋಚನೆ ಹೋದದ್ದು ಎಲ್ಲಿಗೆ?
ಹಾ. ಅಲ್ಲಿಗೆ ಅಲ್ಲಿಗೆ.
ಅಣ್ಣ, ರಾಜಸೂಯ ಹರಿಯ ನಿಮಿತ್ತವಾಗಿ ಕೆಲವರು ಆಚರಿಸುತ್ತಾರೆ.
ಹಾ ಹಾ ಹಾ
ಯಾಕೆ? ತಮ್ಮ ಬದುಕಿಗೆ ಒಳಿತಾಗಬೇಕು, ನಮ್ಮ ಬದುಕಿನ ಔನ್ನತ್ಯವಾಗಬೇಕು ಎನ್ನುವ ಉದ್ದೇಶದಿಂದ ಹರಿಯನ್ನ ಸಾಕಾರಗೊಳಿಸಿಕೊಳ್ಳುವಲ್ಲಿ ಆ ಕಪ್ಪು ಮೈಯವನ ಮೂರ್ತಿಯನ್ನು ಮನದಲ್ಲಿ ಸ್ಮರಿಸಿ ಅವನನ್ನ ಸ್ಥಾಪಿಸಿ ಆ ವ್ರತವನ್ನ, ಆ ಯಾಗವನ್ನ ನಡೆಸುತ್ತಾರೆ.
ಹಾ ಹ್ಮ್ ಹಾ ಹಾ ಹಾ. ಆ ಹರಿ ನಮಗೆ ಒಂದು ಲೆಕ್ಕ, ಆದ್ರೂ ಕಪಟಿಗ ವಂಚಕ ಮೋಸಗಾರ ಎನ್ನುವುದು ನೆನಪಿರಲಿ.
ಹರಿ ಅನ್ನುವ ವಿಚಾರವನ್ನು ಕೇಳಿದಾಗ ನಮ್ಮ ಮಡಲಲ್ಲಿ ಉರಿ ಅಲ್ಲವೇ?
ಆ ಉರಿತಾ ಇದೆ ನಮಗೆ ಇಬ್ಬರಿಗೂ ಈಗ.
ಹೌದು, ಅಂತಹ ಹರಿಯ ವ್ರತವನ್ನ ನಾವು ಸಿದ್ಧತೆ ನಡೆಸಿದ್ದೇವೆ.
ಹಾ ಹಾ. ಆದ್ರೆ ಒಂದು ತಮ್ಮ ಒಗ್ಗಟ್ಟಿನಲ್ಲಿ ಬಲ ಇದೆ, ಎದುರಿಸುವಂತ ಸಾಮರ್ಥ್ಯ ಮಾಗದನಿಗುಂಟು.
ಅಣ್ಣ,
ಅವನಿಗೂ ಸ್ವಲ್ಪ ಉಂಟು ಅಂತ ಒಳ್ಳೆಯದು ಈಗ.
ಇದು ಆ ಕಪ್ಪು ಮೈಯ ಕೃಷ್ಣನಿಗೆ ಒಳ್ಳೇದು ಮಾಡುವುದಕ್ಕ?
ಅಲ್ಲಪ್ಪ,
ದ್ವಾರಕೆಯ ಸಮಸ್ತ ಯಾದವರ ಬಲ ಎಲ್ಲವೂ ನಿರ್ನಾಮವಾಗಿ ಹೋಗಬೇಕು
ಹಾ, ಅದರಲ್ಲಿ ಅವರಿಂದ ಕಪ್ಪವನ್ನು ಪಡೆಯಬೇಕು ನಾವು.
ಅಲ್ಲವೇ?
ಹಾ
ಅದಕ್ಕಾಗಿ ಸಿದ್ಧತೆಯನ್ನ ಮಾಡಿಕೊಂಡವರು.
ಹಾ ಹಾ ಹಾ
ಹಾಗಿದ್ರೆ ಅಣ್ಣ, ನಮಗೆ ಇಷ್ಟೆಲ್ಲ ವ್ಯವಸ್ಥೆ ಉಂಟು.
ಹಾ ಹಾ ಹಾ.
ಹರನ ವರ ಸಿಕ್ಕಿದೆ, ಒಂದು ಅವಧ್ಯತ್ವ, ಇನ್ನೊಂದು ಅಜೇಯತ್ವ, ಜೊತೆಯಲ್ಲಿ ಹರಗಣ.
ಅದೇ ಹಾ.
ಈ ಹರ ಅಣ್ಣ ಅಣ್ಣ,
ಈ ಸತ್ಯ ಅಲ್ಲ, ಕೆಲವೊಮ್ಮೊಮ್ಮೆ ಹರಗಣ ಆಗುವುದುಂಟು. ವ್ಯವಸ್ಥಿತವಾಗಿದ್ರೆ ಅದು ಹರಗಣ ಆದ್ರೆ ವ್ಯವಸ್ಥೆ, ಇಲ್ಲ ಅದರಲ್ಲಿ ಹರಗಣ ಆಗ್ತದೆ.
ನನಗೆ ಅನುಮಾನ ಪ್ರಾರಂಭ ಆದದ್ದಲ್ಲ, ನಮ್ಮ ಸ್ವಬಲ ಎನ್ನುವುದು ಸಾಕಾಗದಿದ್ದಲ್ಲಿಗೆ ಅವರನ್ನು ಕರೆದುಕೊಳ್ಳುವುದಲ್ವಾ?
ಏನದು? ಹಾ
ಅಲ್ಲಿಯವರೆಗೆ ಅವರು ಪ್ರಯೋಜನಕ್ಕೆ ಬರುವುದಿಲ್ಲ.
ಹಾ ಹಾ
ಹಾಗಾಗಿ ಕರ್ಮಭೂಮಿಯಲ್ಲಿರುವಂತಹ ನಾವು, ನಮ್ಮದ್ದಾಗಿರುವಂತಹ ವ್ಯಕ್ತಿತ್ವ, ನಮ್ಮ ಭುಜ ಬಲ ತೋಳ ವಿಕ್ರಮ ಎನ್ನುವುದನ್ನು ಮೊದಲು ತೋರ್ಪಡಿಸಬೇಕು.
ಹಾ ಹಾ. ಏನು ಹೌದು.
ಅಣ್ಣಯ್ಯ, ನಮ್ಮ ಭುಜಬಲವನ್ನು ತೋರಿಸಬಹುದು, ಆದರೂ ಒಳಗಡೆ ಒಂದು ಬಗೆಯವಳು.
ಹಾ. ಅಳುಕಿರದೆ ಇರ್ತದ ನಮ್ಮಂತವರು ಎಷ್ಟು ಜನ ಇಲ್ಲ.
ಹೌದು, ಅಂತಹ ಕೃಷ್ಣ ಕುಟಿಲ ಕಾರಸ್ಥಾನಿ, ಕುತಿತ ಕುತ್ಸಿತ ಕ್ರೂರಿಗಳಾದವ.
ಆ ಹಾ ಹಾ ಅವರನ್ನು ನಗುತ್ತಾ ಕೊಲ್ಲುವುದುಂಟು, ಅಂದ್ರೆ ಸಿಟ್ಟುಕೊಂಡು ಕೊಲ್ಲುವುದುಂಟು.
ಅವನ ನಗೆಯ ಬಗೆಯನ್ನು ಯಾರಿಂದಲೂ ಅರ್ಥ ಮಾಡಿಕೊಳ್ಳುವುದಕ್ಕಾಗುವುದಿಲ್ಲ
ಮತ್ತೆ ಅವನು ನಂಜಿ ನಕ್ಕಂತೂ ಗೊತ್ತಾಗುವುದಿಲ್ಲ.
ಅಲ್ವಾ?
ಹಾ
ಅಂತಹ ಕೃಷ್ಣ ಅವನನ್ನು ಮಣಿಸಬೇಕು ಅಂತಾದ್ರೆ ನಮ್ಮ ಬಲ ಸಾಕಾಗ.
ಹಾ ಹಾ ಮತ್ತೆ ತಡ ಇಲ್ಲ ಆಚಾರ್ಯ, ಮತ್ತೆ ಇಲ್ಲಿ ಹೇಳ್ತಾ ಇರುವುದೇ ಹೋಗೋಣ.
ನಮ್ಮ ಬಲ ಬೇಡ, ಮಗಧ ಭೂಪತಿಯ ಬಲ ಬೇಕು.
ಗಿರಿಜಯ ಮನವ ಗಿರಿಜಯ ಮನವ ಗಿರಿಜಯ ಮನವ ವರವ ಬಾಳಿಗ ಮಗದರಾಯನು ವರವ ಮಗದರಾಯನು. ಅತ್ತಿಯಲ್ಲಿ ಓಲಗದಿ ಮಂಡಿಸಿದ.
ಹರ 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 ಮಹಾದೇವ ಎನ್ನುವುದಾಗಿ ಅನುದಿನವೂ ಅನುಸರಿಸುತ್ತಿರುವಂತಹ ನಮಗೆ ಅದರಿಂದ ವರಗಳ ಪಡೆದು ಮೂರು ಮೇರಿಗಳನ್ನು ಪಡೆದೆ ಮಾಗಧ ಎನ್ನುವುದಾಗಿ ಪೂರ ಭೂಮಿಯಲ್ಲೆಲ್ಲ ಪ್ರಖ್ಯಾತನಾದೆ. ಒಂದು ಸಂದರ್ಭದಲ್ಲಿ ಹುಟ್ಟಿದ ಕ್ಷಣ ಎರಡು ಹೋಳಾಗಿ ಹುಟ್ಟಿದಂಥ ಒಂದು ಮಗು ಈ ಜರೆಯಿಂದ ಕೂಡಿದ ದಿನದಿಂದ ಜರಾಸಂಧ ಅಂತ ಕರೆಸಿಕೊಂಡೆ. ಗದಾಯುದ್ಧ ಪ್ರವೀಣನಾಗಿ ಮಾಗಧ ಎನ್ನುವುದಾಗಿ ಹೇಳಿಸಿಕೊಂಡೆ. ಈ ಭೂಮಂಡಲದಲ್ಲಿ ಮಗಧನೊಬ್ಬ ಚಕ್ರವರ್ತಿಯಾಗಿ ಮೆರೆದೆ. ಅದೇ ರೀತಿಯಾಗಿ ಜೀವನವನ್ನು ಸಾಗಿಸ್ತಾ ಇದ್ದೇನೆ. ಸದಾನಂದ.
ನಮಃ.
ಓಹೋ ಮಕ್ಕಳೇ,
ಮಗಧ ಭೂಪತಿ,
ಮಗದೇಶ, ನಿನ್ನನ್ನು ಕಾಣುತ್ತಾ ಇದ್ದ ಹಾಗೆ ಕಟ್ಟಿಗೆ ಜಾರಿ ಬಿತ್ತು.
ಏನು? ಆಹಾ,
ಅಜಾನುಬಾಹುವಾದ ವ್ಯಕ್ತಿತ್ವವನ್ನು ಕಂಡಾಗ, ಅಜಾನುಬಾಹುವಾದ ವ್ಯಕ್ತಿತ್ವವನ್ನು ಕಂಡಾಗ ಹಿರಿಯನಾದ ನಿನ್ನ ಚರಣಕ್ಕೆ ನಮ್ಮ ಪದತಲೆಯನ್ನು ಮಣಿ
ಕಾರಣ ಹಿರಿಯವರು ಎಂಬ ಗೌರವ ಹೊಂದಿಸಿಕೊಳ್ತಾ ಇತ್ತು.
ಎತ್ತಿದ ಕತ್ತಿ ಜಾರಿ ಬಿದ್ದು ಕೈಯಾಡು ಒಟ್ಟಾಗಿ ಪದಮೂಲವನ್ನ ಕಟ್ಟಿಕೊಂಡ.
ಏನದು ನಿಮ್ಮ ಕಾಲ ಮೇಲೆ ಬೀಳಿಲ್ವ
ಅದು ಎಲ್ಲಿ ಬೀಳಬೇಕು ಅಲ್ಲೇ ಬಿತ್ತಲ್ಲ. ಆದಿತ್ತು. ಬಂದ ಮಕ್ಕಳು ನೀವು ಯಾರು, ಯಾಕೆ ಬಂದಿದ್ದು ಅಂತ ಹೇಳ್ತೀರಾ?
ತಮ್ಮ ಹೇಳು.
ಲಾಲಿಸಬೇಕು.
ಗುರುವೇ ಶರಣು ನಿನ್ನ ದಯದೆ ಪರಮಶಿವನ ಕಂಡೆವಯ್ಯ. ಆ ಗುರುವೇ ಶರಣು, ಗುರುವೇ ಶರಣು, ಗುರುವೇ ಶರಣು, ಗುರುವೇ ಶರಣು ನಿನ್ನ ದಯದಿ ಪರಮಶಿವನ ಕಂಡೆವಯ್ಯ. ಪರಮಶಿವನ ಕಂಡೆವಯ್ಯ, ಪರಮಶಿವನ ಕಂಡೆವಯ್ಯ. ಕರುಣದಿಂದ ನೋಡು ನಮ್ಮ ಮಗದ ಪುರಪತಿ, ಕರುಣದಿಂದ ನೋಡು ನಮ್ಮ, ಕರುಣದಿಂದ ನೋಡು ನಮ್ಮ ಮಗದ ಪುರಪತಿ, ಮಗದ ಪುರಪತಿ, ಮಗದ ಪುರಪತಿ, ಮಗದ ಪುರಪತಿ. ಧರಣಿಯೊಳಗೆ ಕರುಣದಿಂದ ಎಂಬ ನೋಡು, ಕರುಣದಿಂದ ಎಂಬ ನೋಡು, ಮಗದ ಪುರಪತಿ, ಮಗದ ಪುರಪತಿ.
ಕರುಣ
ಅದರಿಂದ
ನೋಡು ಮಗದ ಪುರಪತಿ, ಮಗದ ಪುರಪತಿ. ಧರಣಿಯೊಳಗೆ ಶೈವರೆಲ್ಲ ಧರೆಯ ಸುತನು ಶಿವನು ಕೊಟ್ಟ. ಧರಣಿಯೊಳಗೆ ಶೈವರೆಲ್ಲ ಧರೆಯ ಸುತನು ಶಿವನು ಕೊಟ್ಟ. ಗುರುವೆನನು ನಂಬಿರುವರು ಮಗದ ಪುರಪತಿ, ಗುರುವೆನು ತಲೆ ನಂಬಿರುವರು ಮಗದ ಪುರಪತಿ, ನಿಮ್ಮ ಮಗದ ಪುರಪತಿ.
ಭೂಪತಿ
ಗುರುವೆ ಶರಣು ನಿನ್ನದಯದಿ ಪರಮ ಶಿವನ ಕಂಡುವಯ್ಯ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ತಸ್ಮೈ ಶ್ರೀ ಗುರುವೇ ನಮಃ.
ನಮೋ ನಮಃ.
ಯೋಗ ಇದ್ರೆ ಇಬ್ಬರಿಗೂ ಒಳ್ಳೇದಾಗ್ಲಿ.
ಹೌದು, ಅದೊಂದು ಹೌದು.
ವಿಚಾರ
ಈಗ ಯೋಗ ಇದ್ರೆ ಮಾತ್ರ ಅಲ್ಲವೇ, ಒಬ್ಬ ಹರಸುತ್ತಾನೆ, ಆದ್ರೆ ನಮ್ಮ ಯೋಗ ಬೇಕಾಗುತ್ತದೆ.
ಹೌದೌದು.
ಅದೊಂದು ಮಾತು ಸತ್ಯ. ಗುರುಗಳೇ, ನಿಮ್ಮ ಅಡಿದಾವರಲ್ಲಿ ವಂದಿಸಿಗಳ ಜೊತೆಗಾಗಿ ಅದರಲ್ಲಿ ನಿಮ್ಮ ಹರಸುವಿಕೆ ಉಂಟಲ್ಲ, ನಮ್ಮ ಚೈತನ್ಯಕ್ಕೆ ಕಾರಣೀಭೂತವಾಗಿ.
ಏನು?
ಓ ಗುರುವರಿಯ ಮಗದ ಪುರಪತಿ, ನೀವು ನಮಗೆ ಮಾತ್ರ ಗುರುವಲ್ಲ, ಶೈವರಾದವರು ಜಗದೊಳಗೆ ಎಲ್ಲೆಲ್ಲಿ ಇದ್ದಾರೋ ಅವರೆಲ್ಲರಿಗೆ ಗುರು ಶ್ರೇಷ್ಠನೆನ್ನಿಸಿಕೊಂಡವ, ಪೂಜ್ಯನೆನ್ನಿಸಿಕೊಂಡವ.
ಏನು? ಮತ್ತೆ ಕೆಲವರು ಹೇಳ್ತಾ ಇದ್ದಾರೆ.
ಶೈವ ಗುರುಗಳು ನೀವು.
ಹೌದು.
ಓಹೋ, ಇದನ್ನ ಕೇಳಿದೆ.
ಓ ಮಗದೇಂದ್ರ, ನಿನ್ನನ್ನ ಕಾಣುವರೆ ಇತ್ತ ಬರುವುದಕ್ಕೆ ಉದ್ದೇಶ ಉಂಟು.
ಏನು ಕಾರಣ?
ಕಾರಣವಿಲ್ಲವೇ
ಸೌಮಪುರಪತಿ ಬ್ರಹ್ಮದತ್ತನ ಮಕ್ಕಳಾಗಿರುವಂತಹ ನಾವು ಭಯರು ನಮ್ಮ ಸಾಧನೆಯಿಂದ ಜಗದೊಳಗೆ ಉದಾತ್ತರೆನಿಸಿಕೊಳ್ಳಬೇಕು ಎನ್ನುವ ಉದ್ದೇಶದಿಂದ
ಈಶನ ಕುರಿತು ತಪಸ್ಸನ್ನು ಆಚರಿಸಿದೆವು ನಾವು.
ಹೌದು,
ಆಗ ಹೇಳಿದ ಏನು ಬೇಕು ಎಂದು ಅಜಯತ್ವದ ಕರುಣಿಸಿ ಎಂಬುದಾಗಿ ಹೇಳಿದೆವು.
ಜೊತೆಯಲ್ಲಿ ಅವಧ್ಯತ್ವವನ್ನು ನಮಗೆ ಒದಗಿಸಿಕೊಡು ಎಂಬುದಾಗಿ ಕೇಳಿಕೊಂಡವು.
ಎರಡು ಗಣಗಳನ್ನು ಕೊಡಿ ಎಂಬುದಾಗಿ ಬೇಡಿಕೊಂಡೆವು.
ಹಾ ಹೋ,
ಅದೆಲ್ಲವನ್ನು ಕೊಟ್ಟ ಶಿವ.
ಅಂದ್ರೆ ನಾನು ಕೇಳಿದ್ದುಂಟು, ಸಾಲ್ವಭೂಪತಿಗೆ ಎರಡು ಜನ ಮಕ್ಕಳು ಹುಟ್ಟಿದ್ದಾರೆ, ನಮ್ಮ
ಹಾ ಹಾ
ನಾವೇ ಹಂಸ ಡಿಬಿಕರು.
ಜಾತಿಯಲ್ಲಿ ಈರುವರು ಮಕ್ಕಳು ಹುಟ್ಟಿದ್ದಾರೆ ಎಂದು ಕೇಳಿ ಮನಸ್ಸು ತುಂಬಿ ಬಂತು.
ಹಾ ಹಾ ಹಾ
ಹುಟ್ಟಿದ ಮಕ್ಕಳು ಬೆಳೆಯುತ್ತಿದ್ದಾರೆ, ಎಲ್ಲೆಲ್ಲಿಯೂ ಅವರು ಹೆಸರು ಬೆಳಕಿಗೆ ಬರ್ತಾ ಇದೆ.
ಹಾ ಹಾ
ಹಂಸ ಡಿಬಿಕ.
ಕೇಳಿದ್ದೇನೆ, ಕೇಳಿದ್ದೇನೆ, ನೋಡಿದ್ದೇನೆ.
ಹಾ, ಅದು ಒಂದು ಮಾತು. ಸಾವಿರ ಮಕ್ಕಳು ಬೆಳಕಿ ಬಂದಿದ್ದಾರೆ ಅನ್ನೋದು ಯಾರಿಗೂ ತಿಳಿದಿಲ್ಲವಾಗಿದೆ.
ಹಾ,
ಆ
ಈಗ ಇಲ್ಲಿಗೆ ಬಂದ್ರಲ್ಲ, ಈಗ ಬಂದಾಕ್ಷಣ ನೋಡಿ ನನಗೆ ನೆಮ್ಮದಿಯಾಯಿತು, ಮನಸ್ಸು ತುಂಬಿಯೂ ಬಂತು.
ಹಾ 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 ಹಾ
ಮಕ್ಕಳೇ, ಶಿವನಿಂದ ನೀವು ವರವನ್ನ ಪಡೆದಿರಿ ಅಂತ ನೀವು ನನ್ನಲ್ಲಿ ಬಂದ ಉದ್ದೇಶ ಏನು?
ಹಾ ಹಾ ಕಾರಣ ಇದೆ.
ಏನು
ಆ ಜನಾರ್ದನನ ವಧೆಗೆ, ಆ ಜನಾರ್ದನನ ವಧೆಗೆ ರಾಜಸೂಯವ ಮೋದಿಗೆ ಮಾಡುವೆವು. ರಾಜಸೂಯದ ವೃಕ್ಷ ಬೀಜವಾಗಿರುತ್ತೀಗ ಆಜಯ ಯಾತ್ರೆಗೆ ಬರಬೇಕು ನೀವಿಲ್ಲಿ. ಆಜಯ ಯಾತ್ರೆಗೆ ಬರಬೇಕು ನೀವಲ್ಲೇ.
ಮಕ್ಕಳೇ?
ಇಲ್ಲಿ ಯಾಕೆ ಬಂದಿದ್ದೀರಿ ಅಂತ ಕಾರಣ ಇದೆ, ಕಾರಣ ಇಲ್ಲದೆ ಇಲ್ಲ.
ಹೌದು, ಏನು ಕಾರಣ?
ರಾಜಸೂಯ ಕೈಗೊಂಡಿದ್ದೇವೆ ನಾವು.
ಹರನನ್ನ ಮೆಚ್ಚಿಸಿ ವರ ಪಡೆದ ನೀವು ವಿಷ್ಣುವಿನ ಪೂಜೆ ಮಾಡುವುದಾ?
ಹಾ, ಅಲ್ಲ, ಅವರ ಕೊಲ್ಲುವುದಕ್ಕಾಗಿ.
ಮತ್ತೆ ರಾಜಸೂಯ ಯಾಗಂದ್ರೆ ಏನು?
ಹಾ,
ವಿಷ್ಣುವಿನ ಆರಾಧನೆ ಅಲ್ವೇ?
ಅಲ್ಲ ಅಲ್ಲ, ನಮ್ಮ ಪಾಲಿಗೆ ಅಲ್ಲ, ಅವರಿಂದ ಕಪ್ಪನ್ನು ಪಡೆಯಬೇಕು, ಇಲ್ಲೋದ್ರೆ ಅವನು ಕೊಲ್ಲಬೇಕು.
ಮತ್ತೆ ಮತ್ತೆ ರಾಜಸೂಯವನ್ನು ನಡೆಸಲಿಕ್ಕೆ ನೀವು ಮುಂದಾಗ್ತೀರಿ, ವಿಷ್ಣುವಿನಿಂದ ಕಪ್ಪ ಪಡಿತೀರಿ, ಅದು ನಿಮ್ಮ ಯೋಚನೆಯೇ?
ಹಾ, ಹೌದು. ಹಾ,
ಅದಕ್ಕಾಗಿ ನಿಮ್ಮಲ್ಲಿ ಬೇಡಿಕೆ ಏನು ಗೊತ್ತುಂಟಾ?
ಏನು ಬೇಡಿಕೆ?
ಜೈತ್ರ ಯಾತ್ರೆಯನ್ನ ಕೈಗೊಳ್ಳುವವರು ನಾವು.
ಹ
ನಮ್ಮದ್ದಾಗಿರುವಂತಹ ಯಾತ್ರೆ ಎನ್ನುವುದು ಸಾಂಗವಾಗಿ ನೆರವೇರುವ ಹಾಗೆ ನಮ್ಮ ಬಲ ಬೆಂಬಲಿಸುವುದಕ್ಕೆ ನಿಮ್ಮದ್ದಾದ ಸಹಕಾರ ಬೇಕು.
ಹ ಹ
ಸಹಕಾರ ಬೇಕು.
ನೀವು ರಾಜಸೂಯಕ್ಕೆ ಬರಬೇಕು.
ಓ ಮಕ್ಕಳೇ,
ಹಾ,
ರಾಜಸೂಯ ಯಾವ ಕಾರಣದಿಂದಲೂ ನೀವು ಕೇಳುವ ಸೈನ್ಯ ಕೊಡುವೆನು ಮೋಸವಿಲ್ಲ.
ಮಕ್ಕಳೇ,
ಯಾಗಕ್ಕೆ ನೀವು ಬರಬೇಕು.
ಮಗಂದ್ರ
ಮಾಡುತ್ತೀರಿ ರಾಜಸೂಯತ್ವದ, ಅದಕ್ಕೆ ನಾನು ಯಾವತ್ತಿಗೂ ಬರುವುದಿಲ್ಲ.
ಯಾಕೆ ಬರುವುದಿಲ್ಲ?
ಆ ಯಾಗಕ್ಕೆ ನಾನು ಬರುವ ಅಲ್ಲ.
ಆ ನಮ್ಮನ್ನೇ ನಾವು ನಂಬಿಕೊಂಡು ಬಂದವರು.
ನಮ್ಮನ್ನ ನಂಬಿಕೊಂಡವರಿಗೆ ಯಾವಾಗಲೂ ನಾವು ಕೈ ಬಿಡುವುದಿಲ್ಲ.
ನಮ್ಮ ಹೊಳೆಗೆರೆ ಹಾಕಬೇಕು.
ನೀವು ಬರಬೇಕು.
ನಾವು ಬರದೆ ಹೋದರೂ ನಮ್ಮ ಉಪಸ್ಥಿತಿ ಅಲ್ಲಿರ್ತದೆ.
ಅದು ಹೇಗೆ?
ಅದು ಹೇಗೆ ಅಂದ್ರೆ, ನನ್ನ ಸಂಪೂರ್ಣ ಸೇನೆ ಸಹಕಾರವನ್ನ ನಿಮಗೆ ಕೊಡ್ತೇನೆ ಮಕ್ಕಳೇ.
ಹಾ
ಯಾಕೆ ನೀವು ವಿಷ್ಣುವಿನ ವಿರೋಧ ಮಾಡ್ತೀರಿ, ಆ ನಾರಾಯಣನನ್ನ ವಿರೋಧಿಸ್ತೀರಿ ಅಂತ ಆದ್ರೆ ನನ್ನ ಸಹಕಾರ ಎಂದಿಗೂ ಉಂಟು.
ಹಾ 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 ಹಾ
ಅದಕ್ಕಾಗಿ ನನ್ನ ಸೇನೆ ಎಲ್ಲವನ್ನು ನಿಮಗೆ ಕೊಡ್ತೇನೆ.
ಹಾ
ಆದರೆ ರಾಜಸೂಯ ಯಾಗಕ್ಕೆ ಮಾತ್ರ ನಾನು ಬರಲಿಕ್ಕಿಲ್ಲ, ಅದು ನನ್ನಿಂದ ಆಗುವುದಿಲ್ಲ.
ಹಾ.
ಸಂದರ್ಭ ಬಂದಲ್ಲಿ ನಿಮ್ಮಲ್ಲಿ ವಿಚಾರವನ್ನು ಮುಟ್ಟಿಸ್ತೇವೆ.
ಅದು ಒಂದು ಮಾತು. ಅದು ಒಂದು ಮಾತಿದೆ.
ಏನು
ಈ ನಮ್ಮ ಬಲ ಒಮ್ಮೆ ಕಡಿಮೆ ಆಯ್ತು ಅಂತ ನಿಮ್ಮ ಮಧ್ಯೆ ಪ್ರಶ್ನೆ
ನಮ್ಮ ಬಲವನ್ನು ಕಳಿಸಿಕೊಡ್ತೇನೆ.
ಅಲ್ಲ, ನೀವು ಬರಬೇಕಾಗಿಲ್ಲ ಆ ಸಮಯದಲ್ಲಿ.
ಅನಿವಾರ್ಯವಾಗಿ ಬಿದ್ದರೆ ನಾನು ಬಂದೇ ಬರ್ತೇನೆ, ನಿಮ್ಮನ್ನ ಕಾಯ್ತೇನೆ.
ಆದ್ರಿಂದ ಒಂದು ಮಾತು, ನೀವು ಅನಿವಾರ್ಯಕ್ಕೆ ಬೇಕೇ ಬೇಕು.
ಹೌದಲ್ಲ?
ಆ ಅನಿವಾರ್ಯತೆ ಬಂದೇ ಬರ್ತೇನೆ.
ನೀವು ಇಲ್ಲಿ ಅಂತಲ್ಲ, ಇಲ್ಲಿಂದ
ಹೌದಾ?
ಹಾ
ಶೈವ ಗುರುಗಳಾಗಿರುವಂತ ನೀವು ನಮ್ಮ ಪುರ ಅಂತಲ್ಲ, ಇಲ್ಲಿಂದ ಕೈಲಾಸದವರೆಗೂ ಅನಿವಾರ್ಯತೆಗೆ ನಿಮ್ಮ ಅಗತ್ಯ ಇದ್ದೇ ಇರ್ತದೆ.
ಹಾ ಮತ್ತೆ ನಮ್ಮ ಅನಿವಾರ್ಯತೆ ಯಾವಾಗಲೂ ಆಗ್ಲಿಕ್ಕೆ ಕೊಡುವುದಿಲ್ಲ, ಹೆದರಬೇಡಿ ಮಕ್ಕಳೇ.
ನಮೋ ನಮಃ.
ಆದ್ರೆ ಎಂದಿಗೂ ಹರನ ವಿರೋಧ ನಿಮ್ಮಿಂದ ಆದೀತು ಅಂತಾದ್ರೆ ನಾನು ಮಾತ್ರ ಸುಮ್ಮನುಳಿಯುವನಲ್ಲ.
ಮರೆಯಲಿಕ್ಕಿಲ್ಲ.
ಮರಲಿಕ್ಕಿಲ್ಲ, ಮರಲಿಕ್ಕಿಲ್ಲ.
ನೆನಪಿನಲ್ಲಿಟ್ಟುಕೊಳ್ಳಿ, ನೆನಪಿನಲ್ಲಿಟ್ಟುಕೊಳ್ಳಿ.
ಹೇಗೆ ನಮ್ಮ ಉಪಾಯ?
ನಮಗೆ ಬೇಕಾದದ್ದು ಇದೆ ಅಲ್ವಾ?
ಒಂದು ವೇಳೆ ಬರುವುದಿಲ್ಲ ಅಂತ ಹೇಳಿದ್ರು ಒಮ್ಮೆ ಆಮೇಲೆ ಬರಬೇಕು ಅಂತ ಅನಿವಾರ್ಯ ಪರಿಸ್ಥಿತಿ ತಂದು ಕೊಟ್ಟಿದ್ದೇವೆ.
ವ್ಯವಸ್ಥೆಗೆ ಜನರನ್ನು ಒದಗಿಸಿಕೊಡ್ತೇನೆ.
ಹಾ.
ಮಾಗಧ ಭೂಪತಿಯ ಬೆಂಬಲ ಒದಗಿಸಿ.